ಅಪರಿಚಿತ ವಾಹನ ಡಿಕ್ಕಿಯಾಗಿ ತೀವ್ರವಾಗಿ ಗಾಯಗೊಂಡಿದ್ದ ವ್ಯಕ್ತಿಯೊಬ್ಬರು ವೈದ್ಯರ ನಿರ್ಲಕ್ಷ್ಯ ಮತ್ತು ಆಂಬ್ಯುಲೆನ್ಸ್ ವಿಳಂಬದಿಂದಾಗಿ ಮೃತಪಟ್ಟಿರುವ ಘಟನೆ ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ನಡೆದಿದೆ. ಶ್ರೀನಿವಾಸಪುರ ಮೂಲದ ಪಾಪಿರೆಡ್ಡಿ ಅರವತ್ತೆರಡು ಎಂಬ ವ್ಯಕ್ತಿ ಮೃತಪಟ್ಟಿದ್ದಾರೆ. ಚಿಂತಾಮಣಿ ತಾಲೂಕಿನ ಮರಿನಾಯಕನಹಳ್ಳಿ ಬಳಿ ರಾತ್ರಿ ತಮ್ಮ ದ್ವಿಚಕ್ರ ವಾಹನದಲ್ಲಿ ಹೋಗುತ್ತಿದ್ದಾಗ ಅಪರಿಚಿತ ವಾಹನ ಡಿಕ್ಕಿ ಹೊಡೆದಿದೆ. ಕೂಡಲೇ ಅವರನ್ನು ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ವೈದ್ಯರು ಸೂಕ್ತ ಪ್ರಥಮ ಚಿಕಿತ್ಸೆ ನೀಡದೆ ನಿರ್ಲಕ್ಷ್ಯ ವಹಿಸಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಬೇರೆ ಆಸ್ಪತ್ರೆಗೆ ಕಳುಹಿಸಲು ತಿಳಿಸಿದ್ದಾರೆ. ಆಂಬ್ಯುಲೆನ್ಸ್ ಬರುವುದಕ್ಕೆ ತಡವಾದ ಕಾರಣ ಪಾಪಿರೆಡ್ಡಿ ಅವರನ್ನು ಬೆಂಗಳೂರಿಗೆ ಕರೆದೊಯ್ಯುವಾಗ ಹೊಸಕೋಟೆ ಬಳಿ ಮಾರ್ಗ ಮಧ್ಯದಲ್ಲಿಯೇ ಸಾವನ್ನಪ್ಪಿದ್ದಾರೆ. ಈ ಘಟನೆಯಿಂದ ಆಕ್ರೋಶಗೊಂಡ ವಕೀಲರಾದ ಮಂಜುನಾಥ್ ರೆಡ್ಡಿ, ವೈದ್ಯರ ನಿರ್ಲಕ್ಷ್ಯವೇ ಪಾಪಿರೆಡ್ಡಿ ಸಾವಿಗೆ ನೇರ ಕಾರಣ ಎಂದು ಗಂಭೀರ ಆರೋಪ ಮಾಡಿದ್ದಾರೆ. ಈ ಹಿಂದೆಯೂ ಆಂಬ್ಯುಲೆನ್ಸ್ ಸಕಾಲಕ್ಕೆ ಸಿಗದೆ ಹಲವು ಜನರು ಮೃತಪಟ್ಟಿದ್ದರು. ಆಸ್ಪತ್ರೆಯಲ್ಲಿ ವ್ಯವಸ್ಥೆ ಸರಿಪಡಿಸಲು ಯಾರೂ ಮುಂದಾಗಿಲ್ಲ ಎಂದು ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಅಲ್ಲ ಸರ್, ನಮ್ಮ ಆಂಬುಲೆನ್ಸ್ಗೆ ಮಾಡ್ತಾಯಿದ್ರು.
ನಿಮ್ಮ ಆಂಬುಲೆನ್ಸ್
ನಿಮ್ಮ ಆಂಬುಲೆನ್ಸ್ ಬೇಡಮ್ಮ, ಒನ್ ನೈಟ್ ಏಟ್ ಇದೆಯಾ? ಯಾರ ಕೆಲಸ? ಯಾರ್ದು? ಯಾರ್ದಮ್ಮ ಕೆಲಸ?
ಸರ್, ಅವ್ರು ಅರ್ಜೆಂಟ್ ಮಾಡ್ತಾಯಿದ್ರು.
ಏ ಅವೆಲ್ಲ ಬೇಡಮ್ಮ, ಯಾರು ಅರ್ಜೆಂಟ್ ಮಾಡೋದು?
ಅರ್ಜೆಂಟ್ ಅಂದ್ರೆ ಹೆಂಗ್ ಅರ್ಜೆಂಟ್ ಮಾಡ್ತಾರೆ? ನೀವು ಟ್ರೀಟ್ಮೆಂಟ್ ಮಾಡಿದ್ರೆ ಹೆಂಗ್ ಅರ್ಜೆಂಟ್ ಮಾಡ್ತಾರೆ?
ಡಾಕ್ಟರ್ ಮಾಡ್ಬೇಕಾ, ನೀವು ಮಾಡ್ಬೇಕಾ, ಅವ್ರು ಮಾಡ್ಬೇಕಾ? ಅವ್ರ ಡಾಕ್ಟರ್ ನೀವು ಟ್ರೀಟ್ ಮಾಡೋದು.
ಹಾ,
ಅರ್ಜೆಂಟ್ ಹೋಗ್ಬೇಕಾಗಿತ್ತಲ್ಲ, ಅದಕ್ಕೆ.
ತೋರ್ಸೋದ್ ಕತೆ ಹೇಳಮ್ಮ. ಯಾರು ಫೋನ್ ಮಾಡಿ ನಿನ್ ನೀನ್ ರೆಫರೆನ್ಸ್ ತೋರ್ಸು. ಒನ್ ನೈಟ್ ಏಟ್ ನೀನ್ ಕಾಲ್ ಮಾಡಿ ಬರಕ್ ಕೇಳಿದ್ರೆ ಆಗಲ್ಲ ಅಂತ ಹೇಳು. ನಾನು ನೀನ್ ಕಾಲ್ ಮಾಡಲ್ಲ ಒನ್ ನೈಟ್ ಏಟ್ಗೆ.
ಆಗ ನಿಮ್ಮ ನೆಗ್ಲಿಜೆನ್ಸಿಂದ ಒಂದು ಲೈಫ್ ಹೋಯ್ತು ಇಲ್ಲಿ. ಹಾ
ರಾತ್ರಿ ಇಡೇ ಕುಸ್ನ್ పెడతాము, ప్రిన్సిపాల్ ಇಡೇ పిలిపెడతాము, ಮಾಡೋಣ ನಾವು ಮಾಡಿ ಅದೇನ್ ಮಾಡಿದ್ರೆ ರೆಫರ್ ಮಾಡಿ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ಗೆ.
ಹಾ ಹಾ
ಈಗ ಅವರೇ ಡಿ ಎಚ್ ಹೇಳ್ತಿದ್ದಾರೆ, ನಮ್ಗೆ ರೆಫರೇ ಮಾಡಿಲ್ಲ ಅಂತ. ಅದ್ ಹೆಂಗ್ ಮಾಡ್ತೀರಾ ಸರ್ ನಿಮ್ಗೆ?
ಸರ್, ಎಲ್ಲ ಕೇಸ್.
ಸರ್ ಅವೆಲ್ಲ ಬೇಡ ಸರ್. ಯಾವ ರೆಫರ್? ಡಿ ಎಚ್ ನೀವು ಹೋಗಿದ್ಯಲ್ಲಿ? ಯಾರು ಡಿ ಎಚ್ ನಂಬರ್ ಕೊಡಮ್ಮ ಅಲ್ಲಿ, ಮಾಡಮ್ಮ ಕಾಲಲ್ಲಿ
ಹ್ಮ್
ಕರ್ಸಮ್ಮ ಇಲ್ಲಿ. ಸಾಲ್ದಾವ ಎರಡ್ ಮೂರು ಒಂದು ಬಾಣಂತಿನ ಸಾಯ್ಸ್ ಹಾಕಿದೀರಾ.
ಹ್ಮ್
ಇನ್ನೊಂದ್ ಕಡೆ ಗಲಾಟೆ ಆಯ್ತು. ಏನ್ ಆಸ್ಪತ್ರೆ ಕಾಮನ್ ಸೆನ್ಸ್ ಇಲ್ವಾ ನಿಮ್ಗೆ? ಹಾಸ್ಪಿಟ್ಲಲ್ಲಿ ಎಷ್ಟು ಜನ ಸಿಸ್ಟರ್ಸ್ ಇದ್ದೀರಾ ಅಲ್ಲಿ? ಏನ್ ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ? ಡೆಡ್ ಬಾಡಿ ಅಲ್ಲಿ ಬಿದ್ದಿದ್ದು ಅಲ್ಲಿ ಬಂದು ನೋಡೋ ಯೋಗ್ಯತೆ ಇಲ್ಲ ಒಬ್ರಿಗೆ. ಯಾರು ಡೆಡ್ ಬಾಡಿ ಕರ್ಕೊಂಡು ಒಳಗೆ ಕೂರ್ಸೋರು?
ಸರ್, ಶಿಫ್ಟ್ ಮಾಡೋಕ್ಕೆ ನಾನು ಬಂದ್ನಲ್ಲ ಸರ್.
ಏ ಶಿಫ್ಟ್ ಮಾಡೋದಲ್ಲ, ಯಾ ನೀನ್ ಡಾಕ್ಟರ್ಗೆ ಇಂಟಿಮೇಷನ್ ಕೊಡ್ಬೇಕಾ ಬೇಡ ನೀನು?
ಆ್ಯಕ್ಚುಲಿ ಪಿ
ಏ ಡೆಡ್ ಬಾಡಿ ಬಂದ್ರೆ ಯಾರು ಡೆಡ್ ಬಾಡಿ ಅಲ್ವಾ ಅಂತ ಇದು ಚೆಕ್ ಮಾಡಿ ಹೇಳೋದಾರ? ನೀನ್ ಹೇಳ್ತೀಯ, ಅವ್ರು ಹೇಳ್ತಾರ?
ಕ್ಲಿಯರೆನ್ಸ್ ನೀವೇ ಮಾಡ್ಕೊಂಬಂದಿದ್ರಲ್ಲ ಸರ್.
ಏ ಅವೆಲ್ಲ ಬೇಡಪ್ಪ. ಡೆಡ್ ಬಾಡಿನ ಬದುಕಿದಾನ ಯಾರು ಚೆಕ್ ಮಾಡಿ ಹೇಳೋದು? ನೀನ್ ಹೇಳ್ಬೇಕಾ, ಅವ್ರು ಹೇಳ್ಬೇಕಾ?
ಶಿಫ್ಟ್ ಮಾಡಿದ್ರೆ ಸಾರ್ನ ಸಾರ್ನ ಕರ್ಕೊಂಬಂದು ಸಾರ್ ಇನ್ಫಾರ್ಮ್ ಮಾಡ್ತಾ ಇದ್ದೀವಿ ಸರ್.
ಏ ಅವೆಲ್ಲ ಬೇಡಪ್ಪ. ನಾನು ಹೇಳೋದಕ್ಕೆ ಸಿಂಪಲ್ ಆಗಿ ಆನ್ಸರ್, ನಾನು ಹೇಳೋದಕ್ಕೆ ಸಿಂಪಲ್ ಆಗಿ ಆನ್ಸರ್ ಕೊಡು. ಬಂದಿರೋ ಬಾಡಿ ಡೆಡ್ ಬಾಡಿನ ಬದುಕಿರೋ ಬಾಡಿನ ಚೆಕ್ ಮಾಡಿ ಹೇಳ್ಬೇಕಾದ್ರು ನೀನ್ M B B S ನೀನ್ ಓದಿದ್ಯಾ?
ಹೌದು ಸರ್. ಶಿಫ್ಟ್ doctor ಹೇಳಬೇಕು. ನಾನು ಬಂದು ನಾನು ಬಂದು ಇಲ್ಲ ಸರ್.
ಎಂ ಬಿ ಬಿ ಎಸ್ ನೀನ್ ಓದಿದ್ಯಾ? ಹಾ, ಯಾರು ಓದಿರೋರು?
Sir, M B B S ಡಾಕ್ಟ್ರೇ ಹೇಳಬೇಕು.
check ಮಾಡಿ ಹೇಳ್ಬೇಕಂದ್ರೆ ಇಂಟಿಮೇಷನ್ ಯಾರು ಕೊಡ್ಬೇಕು ನೀನು?
ಹೌದು ಸರ್. ಡಾಕ್ಟ್ರಿಗೆ
ಡಾಕ್ಟರ್ ಒಳಗ್ ಕೂತ್ಕೊಂಡು ಮಲಗ್ಬೇಕಾ, ನಿನ್ ಜೊತೆ ಬಂದು ಹೇಳ್ಬೇಕಾ?
ಇನ್ಫಾರ್ಮ್ ಮಾಡೋಕ್ಕೆ ಬರ್ ಬರ್ತಾ ಇದೆ ಸರ್.
ಎಲ್ ಮಾಡಿದ್ಯಾ?
ನೀವು ಬಂದು ಹೇಳಿದ ಮೇಲೆ ನಾನು ಬಂದಿದ್ದು.
ಏ ಅಲ್ಲಿರೋ ಡೆಡ್ ಬಾಡಿ ಮತ್ತೆ ಹುಡ್ಕೊಂಡ್ ಬಂದು ಇಲ್ಲಿ ಬಂದು ಕೂತ್ಕೊಂಡು ನಾನು ಡಾಕ್ಟರ್ನೇ ಬರ್ಸ್ಬೇಕಾ?
ನೀವು ಹೇಳಿದ್ದಕ್ಕೆ ನಾನು ಕರ್ಕೊ ಕರ್ಕೊಂಬಂದೆ ಅಷ್ಟೇ ಸರ್.
ಏ ಅವೆಲ್ಲ ಬೇಡ. ನೀ ಬಂದಿದ್ ಬಾಡಿನ ನೀನ್ ಇಂಟಿಮೇಷನ್ ಆ ಟಿಪ್ರಾಡ
ಸರ್ ಹೇಳಿ ಸರ್.
ಬಂದಿರೋ ಡೆಡ್ ಬಾಡಿ ಬಾಡಿನ ಡೆಡ್ ಬಾಡಿನ ಚೆಕ್ ಮಾಡಿ ಅಂತ ಇಂಟಿಮೇಷನ್ ಯಾರು ಕೊಡ್ಬೇಕು ನೀನು?
ಸರ್ ಡಾಕ್ಟ್ರ್ ಕೊಡ್ಬೇಕು ಬಟ್ ಅದೇ ಬ ಡಾಕ್ಟ್ರ್ ಕೊಡ್ಬೇಕು.
ಯಾರು ಕೊಡ್ಬೇಕು?
ನಾ ಅದೆಲ್ಲ ಸರ್ ಕರ್ಕೊಂಬಂದಿರೋದು ತೋರ್ಸೋಕ್ಕೆ.
ಎಲ್ಲಿ ಆಯ್ತು? ಇದು ಬಂದಿದೆ ಪೊಲೀಸ್ ರಿಪೋರ್ಟ್ ಎಲ್ಲಿ?
ಸರ್ ಹೌದಾ?
ಇಲ್ಲಿ ಬಂದಿದೆ, ಡೆಡ್ ಬಾಡಿ ಆಗಿದೆ, ಆಯ್ತು, ಇಂಜುರಿ ಆಗಿದೆ, ಡೆಡ್ ಪೊಲೀಸ್ ರಿಪೋರ್ಟ್ ಕಳ್ಸಿದ್ರ?
ಕಳಿಸಿದ್ದೀವಿ.
ಎಲ್ಲಿ ತೋರಿಸಿ, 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 ತಗೊಂಬನೀಗ
ಬನ್ನಿ, ಇದು ಎಮ್ ಎಲ್ ಸಿ ಬುಕ್ಕಲ್ಲಿ ಮಾಡಿದ್ದೀವಿ. ಎಮ್ ಎಲ್ ಸಿ ಬುಕ್ಕಲ್ಲಿ ಇನ್ಫಾರ್ಮೇಷನ್ ಎಮ್ ಎಲ್ ಸಿ ಬುಕ್ ತಗೊಂಬ, ಎಮ್ ಎಲ್ ಸಿ ಬುಕ್ ತಗೊಂಬರ.
ಎಮ್ ಎಲ್ ಸಿ ಬುಕ್ಕಲ್ಲಿ ಬರ್ದಿರ್ತಾರೆ ಮೇಡಮ್, ಬರ್ದಿರ್ತಾರೆ ಮೇಡಮ್.
ಎಲ್ಲಿ ಬರ್ತಿ ತೋರಿಸಿ,
ತೋರಿಸಿ ತೋರಿಸಿ.
ಎಲ್ಲ ಬರ್ದಿದ್ದೀವಿ ಸರ್, ನೀವು ಯಾಕೆ
ತೋರಿಸಿ ಸರ್. ಈಗ ನಾನು ಹೇಳ್ತಾ ಇರೋದು ಆಸ್ ಪರ್
ತಗೊಂಬರ ತಗೊಂಬರ ಆಯ್ತು, M L C book ತಗೊಂಬರ.
ತಗೊಂಬರ.
M L C book ತಗೊಂಬರ, ಎಮ್ ಎಲ್ ಸಿ ಬುಕ್ ತಗೊಂಬರ,
intimation ಹೋಗಿದೆ ಪೊಲೀಸ್ ಸ್ಟೇಷನ್ಗೆ? ಇಂಟಿಮೇಷನ್ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ಯಾ?
ಎಮ್ ಎಲ್ ಸಿ ಬುಕ್ ತಗೊಂಬರ.
ಹಾಂ, ಹೋಗಿದೆ ಇದೆಯಾ, ಅವ್ರು ಬಂದಿದ್ರು.
ಇಂಟಿಮೇಷನ್ ಪೊಲೀಸ್ ಸ್ಟೇಷನ್ಗೆ పోయిందా?
ಸರ್ ಎಲ್ಲಿ ಆಗಿ ಸರ್ ಇನ್ಸಿಡೆಂಟ್ ಅದು?
ಹಾಂ,
ಇನ್ಸಿಡೆಂಟ್
ಎಲ್ಲಿ ಹೋಗಿದೆ?
ಐದು ಹತ್ರ ಆಗಿರುತ್ತೆ.
ಬಂದಪಲ್ಲಿ
ಅವೆಲ್ಲ ಬಟ್ ಇಂಟಿಮೇಷನ್ ಹೋಗಿದೆ ಸ್ಟೇಷನ್ಗೆ?
ಸರ್ ಇನ್ಫಾರ್ಮೇಶನ್ ಎಲ್ಲ ಕೊಟ್ಟಿದ್ದೀವಿ, ಹೋಗಿದೆ, ಬಂದು ಅವ್ರು ತಗೊಬೇಕು.
ಹೋಗಿದ್ಯಾ? ಯಾರು ತಗೊಂಡೋಗಿದಾರೆ?
ಇವ್ರು ತಗೋ, ನಾವು ತಗೊಳಲ್ಲ, ಅವ್ರು ಬಂದು ತಗೊಂಡು.
ಅವರೇ
ಹಾಂ, ಎಸ್
ತಗೊಂಡೋಗಿದ್ದಾರೆ?
ಪೊಲೀಸೆಲ್ಲ వచ్చిండ్రు.
ಇಲ್ಲ, ಎಸ್ ಎಚ್ ಬಂದಿದ್ರು ಆಗಲೇ, ಗಲಾಟೆಗೆ ಬಂದಿದ್ರು.
ನೀವು ಯಾಕೆ ಇಷ್ಟೊಂದು ತಗೊಂಬರಕ್ಕೆ ಹೋಗಿದ್ದೀವಿ?
ಅದು ತೋರಿಸಿ, ಅವೆಲ್ಲ ತೋರಿಸಿ ಸರ್. ಈಗ
ಅದೇ ತಗೊಂಡು ಬರ್ತಾ ಇದ್ದಾರೆ ನೋಡೋಣ, ಇರು, ತಗೊಂಬರ್ಲಿ.
ನಾನು ನೋಡೋಣ, ಇಲ್ಲ ಅಲ್ಲಿ ನೆಗ್ಲಿಜೆನ್ಸಿಂದ ಒಂದು ಲೈಫ್ ಹೋಯ್ತೀವ್ರೆ.
ಅಲ್ಲ, ಇವಾಗ ಹೇಳ್ತಾ ಇದ್ರೆ ಮಾತಾಡ.
ನೆಗ್ಲಿಜೆನ್ಸ್ ಇದೆ, ಪ್ಯೂರ್ ನೆಗ್ಲಿಜೆನ್ಸ್ ಕಾಣಿಸಿದೆ ಇಲ್ಲಿ. ಲೈಫ್ ವಾಪಸ್ ಬರತ್ತಾ? Pure negligence.
ಒಂಬತ್ತು ಗಂಟೆಲಿ ಆಗಿತ್ತಾ?
ಒಂಬತ್ತು ಐವತ್ತು.
ಎಷ್ಟೊತ್ಕನ ಹಾಕೊಂಡು ಅಟ್ಲೀಸ್ಟ್ ಮಾಡ್ಬೇಕು, ರೆಫರ್ ಎಲ್ಲಿ ಮಾಡೋರು ನಿಮ್ಗಾದ್ರೂ ಮೆಸೇಜ್ ಕೊಡ್ಬೇಕಲ್ವ ಆಗಿದೆ ಅಂತ.
ಹಾಂ,
ನೋಡಿ, ಅದ್ರಲ್ಲಿ ಮೆಸೇಜ್ ಬರ್ತಾ ಬಂತು.
ಎತ್ಕೊಂಡ್ಬರ್ತಾರೆ.
ಇಲ್ಲ, ಪ್ಯೂರ್ ನೆಗ್ಲಿಜೆನ್ಸ್ ಇವ್ರಿ ಇದು, ಹಂಡ್ರೆಡ್ ಪರ್ಸೆಂಟ್.
ಆಗಿದೆ
ಜವಾಬ್ದಾರಿ ಇಲ್ಲ, ಯಾರು ಏನು ಏನಂತ.
ಸರ್.
ಅದು ಇದ್ಯಾವ್ದು ಎಲ್ ಟಿ ಎಮ್ ಅದು?
ಯಾವುದು ಪೇಷಂಟ್?
ಹ್ಞೂ, ಎಲ್ ಟಿ ಎಮ್ ಇದು ಮಾಡ್ಬೇಕಲ್ಲ, ಮಾರ್ಕ್ ಮಾಡ್ಬೇಕು ಬಿಡೋದು.
ಯಾವುದು
ಎಲ್ ಟಿ ಎಮ್ ಅಂತ ಇದ್ದವ್ರದ್ದು ಅಂತ ಎಲ್ಲಿ ಎಲ್ ಟಿ ಎಮ್ ಅಂತ ಎಲ್ಲಿ ಮಾರ್ಕ್ ಮಾಡಿದ್ರೆ?
ಪೇಷಂಟ್ಗೆ ತಗೊಂಡಿರೋದು
ರೆಕಾರ್ಡ್ ಶೀಟ್ ಇಟ್ರಿ
ಒಂದು ಗಂಟೆ
ಹೆಬ್ಬೆಟ್ಟು ಹಾಕ್ಸ್ಕೊಂಡಾರ ಅದು.
ನೋಡಿ, ಇಲ್ಲಿದೆ
ಇದು ಎಲ್ ಟಿ ಎಮ್ ಅಂತ ಎಲ್ಲಿ ಮಾರ್ಕ್ ಮಾಡಿದ್ರೆ ಸರ್? ಇಲ್ಲಿ ತಗೊಂಡು ಯಾರು ಮಾರ್ಕ್?
ಸರ್, ತಗೊಂಡಿದ್ದೀವಿ, ಮಾಡಿದ್ದೀವಿ, ಮಾರ್ಕ್ ಮಾಡ್ತೀವಿ ನಾವು.
ಆ ಜವಾಬ್ದಾರಿ ಯಾರ್ದು?
ಬೆಳಗ್ಗೆ ಎಲ್ಲ ಕ್ಲಿಯರ್ ಮಾಡ್ಕೊಂಡೇ ಕಳ್ಸೋದು.
ಜವಾಬ್ದಾರಿ ಯಾರ್ದು? ಹಾಂ, ಯಾರು ಇಂಟಿಮೇಷನ್ ತೊಗೊಂಡೋದಾರ ಸ್ಟೇಷನ್ಗೆ?
Hello sir.
Correct route చూసి కదా, కారు కారు ఎట్లా కదా, కరెక్ట్గా వన్ మెయిన్ రూట్లో వచ్చింది, కరెక్ట్గా వచ్చింది.
ಹ್ಞೂ, ఇప్పుడు లేకపోతే నువ్వేం యాక్సిడెంట్ క్లెయిమ్ కూడా చేసేకాదు.
కారు ఆపోజిట్ కొట్టుకోపోయింది, కరెక్ట్ రూట్లో వచ్చింది.
ఇది ఎంవీసీ కేసు, పోలీస్ ఎంక్వైరీ కావాలా, ఏడయింది, హాస్పిటల్కి వచ్చింది, ఎవరు రెఫర్ చేయండారు, వీటికి వేరే ఆటకు పోయింది, వాటికి వాళ్ళేం మెసేజ్ ఇచ్చిండారు, ఇవంతా చూస్తే మాత్రం నీకు ఎంవీసీ కేసు నీ శశికి చెప్పు, మాట్లాడండి తీసుకుంది.
మధ్యాహ్నం కాకుండా సరే
ఈ ట్రీట్మెంట్ ఇచ్చి ఇట్లా హాస్పిటల్కి పోమని వన్ not eight వాళ్ళు పిలిపించి వన్ not eight ఇంకా హాస్పిటల్కి పోయి ఆ డెత్ అయ్యి ఆడ పిఎం అయ్యి పోస్ట్ మార్టం రిపోర్ట్ అయ్యి ఇక్కడికి వచ్చిందంటే
మంజు వాళ్ళు వన్ not eight phone చేసి వెళ్ళారు మంజు. వాళ్ళు ప్రైవేట్ ప్రైవేట్ అంబులెన్స్ ఉంది మాకు తెలిసిండే వాళ్ళది ఉంది ఎట్లా అని చెప్పనేసిందే వాళ్ళే ఫోన్ చేసి వాళ్ళే పిలిపించుకున్నారు అంబులెన్స్ని.
నరసింహ నరసింహ వాడు ప- పని ఎవరిది పని ఎవరిది పని ఎవరిది రెస్పాన్స్ రెస్పాన్సిబిలిటీ రెస్పాన్సిబిలిటీ ఎవరిది?
పని మా- మాదే. వాళ్ళు వాళ్ళు వండుకునేసింది, వాళ్ళు వండుకునేసిందే ఉండు. కావాలంటే ఎక్కువ అంతా అడుగు. వాళ్ళే వాళ్ళే వన్ not eight.
రెస్పాన్సిబిలిటీ ఇప్పుడు వాళ్ళు వన్ not eight తెలిసిందంటే గవర్నమెంట్ హాస్పిటల్కి వచ్చే ఆవశ్యకత వాళ్ళకిలే, లేదా పోతా ఉంటే ఇంకో ప్రైవేట్ హాస్పిటల్ హాస్పిటల్ డైరెక్ట్ గా
నెగ్లిజెన్స్,
ఇప్పుడు వాళ్ళ వాళ్ళు అదే చెప్పింది, వాళ్ళు అదే చెప్పింది.
కార్లో ఎత్తుకొని ఎవరు పోతుండే వద్దు.
ఇప్పుడు
అదే అదే ప్రూఫ్ చేయమను సిస్టమ్.
అదే చెప్పింది. ఇప్పుడు వాళ్ళు ఇప్పుడు కావాలంటే వాళ్ళతో అడుగు, ఫోన్ చేయండి వాళ్ళే.
ఇప్పుడు ఈటినింకా ఈటినింకా మెసేజ్ ఈటినింకా మెసేజ్ పోయిందా?
ఎవరికి
ఈటినింకా వన్ not eight message పోయిందా హాస్పిటల్ ఇంకా? నాకు వాళ్ళు చెప్పాను సార్.
పక్కా యాక్ట్ ఆఫ్ నెగ్లిజెన్స్.
నెగ్లిజెన్స్ అంత
ఈటినింక్ వన్
ఇంకేమైంది ఇది?
మాట ಇಲ್ಲ ಇಲ್ಲ ಇಲ್ಲ.
ఇంకేం ప్రూఫ్ అదే? ఇదే ప్రూఫ్,
నైంటీ nine percent ఆ మాట ಇಲ್ಲ.
ఈటినింకా వన్ not eight message పోయిందా?
ಏನ್ ಗೊತ್ತಾ, ಈಗ ಅವರೇ ಅಲ್ಲಿ ಬಂದಿದ್ದು, ಫುಲ್ ಎಮರ್ಜೆನ್ಸಿ ಇತ್ತು.
ಏ ನಾನು ಹೇಳ್ತಾರೆ ಇಷ್ಟೇ, ಇಲ್ಲಿ ಇಲ್ಲಿ ಹಾಸ್ಪಿಟ್ಲ್ ಇಂದ ಒನ್ not eight message ಹೋಗಿದ್ಯಾ?
నేను చెప్పేది ఏం మంజు,
ಇಂಥ ಟ್ರೀಟ್ಮೆಂಟ್ ಅಲ್ಲಿ ಇಂಥ ಹಾಸ್ಪಿ ಇಂಥ ಪೇಷಂಟ್ ಫುಲ್ ಸೀರಿಯಸ್ ಇದಾರೆ, ಇಂಥ ರೆಫರ್ ಮಾಡ್ತಾ ಇದೀವಿ, ಇಂಥ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ಅಂತ ರೆಫರ್ ಹೋಗಿದ್ಯಾ?
మంజు నేను చెప్పేది
ಇಷ್ಟೇ ಇಷ್ಟೇ ಕೇಳ್ತಾರೆ ನಾನು, ಇನ್ನೇನ್ ಕೇಳ್ತಾರ? ಇಲ್ಲಿಂದ ರೆಫರ್ ಹೋಗಿದ್ಯಾ?
ರೆಫರ್ ಆಗಿರೋದಕ್ಕೆ ಹ್ಞೂ ఇగో ఇలా రెఫర్ టు హైయర్ సెంటర్ ఉంది కదా మంజు.
ಏದಿ ತೋ ತೋರ್ಸು. ఎవరు దాని చదువప్ప ಓದ್ರಪ್ಪ ನೀವೇ.
ಹ್ಞೂ ఉంది కదా, రెఫర్ టు హైయర్ centre అట్లా అని చెప్పాను.
ಯಾರು I M I M ಎಷ್ಟನೇ ಕ್ಲಾಸ್? ಯಾರು ಬರ್ಕೊಟ್ಟಿರೋದು?
ಹ್ಞೂ
I M N M B B S ಓದೋಳ ಇಲ್ಲ ಡಿಗ್ರಿ ಓದೋಳ?
అవు వాళ్ళ కాదు రాసేది, అది రాసేది డాక్టర్ వాళ్ళు, డాక్టర్ వాళ్ళు రాసేది.
ಯಾವ ఎవరు ఎవరు ಹಾಂ ಡಾಕ್ಟರ್ చెప్పను.
ಹತ್ತು ಗಂಟೆ.
ಭಾಗ್ಯಮ್ಮ ಬಂದು ಮಾತಾಡಮ್ಮ, ಏನ್ ಹೇಳಮ್ಮ, ಹೇಳ್ಬಿಟ್ಟು ಹೋಗೋಣ. ಸುಮ್ಮನೆ ಇರು, ಹಿಂಗೆ ಮಾತಾಡ್ಕೊಂಡಿದ್ರೆ ಏನ್ ಪ್ರಯೋಜನ ಇಲ್ಲ.
ಮಂಜುನಾಥ್ ವಕೀಲರ ವಕೀಲ ವೃತ್ತಿ ಮಾಡ್ತಾ ಇದ್ದೀನಿ. ಆ, ಈ ದಿನ ಏನು ಸಾರ್ವಜನಿಕ ಆಸ್ಪತ್ರೆ ಚಿಂತಾಮಣಿಲಿ ಒಂದು ಕಂಪ್ಲೇಂಟ್ ಏನು ಬಂದಿದೆ. ರಾತ್ರಿ ಒಂದು ಏಳುವರೆ ಸಮಯದಲ್ಲಿ ಆ, ಶ್ರೀನಿವಾಸಪುರ ತಾಲೂಕಿನ ದೋನ್ಪಲ್ಲಿ ಹತ್ರ ಇರುವ ಹೊಸೂಡ್ಯದಿಂದ ಆ ಪಾಪರೆಡ್ಡಿ ಅನ್ನೋರು ಈಗ ಚಿಂತಾಮಣಿಗೆ ಬರಬೇಕಾದ್ರೆ ನೆಗ್ಲಿಜೆನ್ಸ್ ಇದರಲ್ಲಿ ಅವ್ರು ಯಾವುದೋ ಒಂದು ಗಾಡಿ ಬಂದು ಹಿಟ್ ಅಂಡ್ ರನ್ ಮಾಡ್ಕೊಂಡು ಹೋಗಿದೆ. ಗಾಡಿ ಗುದ್ದಿದ ಕಾರಣ ಅಲ್ಲೇ ಸ್ಪಾಟ್ ಅಲ್ಲಿ ವ್ಯಕ್ತಿ ಬಿದ್ದೋಗಿದ್ದಾರೆ. ಸೊ ಅಲ್ಲಿದ್ದಂಥ ವ್ಯಕ್ತಿಗಳು ಅಲ್ಲಿದ್ದಂಥ ಒನ್ ಒನ್ ಟೂಗೆ ಮೆಸೇಜ್ ಕೊಟ್ಟಿದ್ದಾರೆ. ಒನ್ ಒನ್ ಟೂ ಕಡೆಯಿಂದ ಅಲ್ಲಿ one zero eight one zero eight ಅಂದ್ರೆ ಯಾವ್ದಾರ ಆಂಬುಲೆನ್ಸ್ ಬಂದು ಕರ್ಕೊಂಡ್ ಬರ್ಬೇಕಾಗಿತ್ತು. ಸೊ ವ್ಯಕ್ತಿಯಲ್ಲಿ ಒಂದು ಮುಕ್ಕಾಲು ಗಂಟೆ ನರಳಾಡಿದ ಸಮಯದ ಮೇಲಾದ್ರೂ ಯಾವುದೇ ವೆಹಿಕಲ್, ಗೌರ್ಮೆಂಟ್ ವೆಹಿಕಲ್ ಅಂದ್ರೆ ಹಾಸ್ಪಿಟಲ್ ಯಾವುದೋ ಆಂಬುಲೆನ್ಸ್ ಬರದ ಕಾರಣ ಆ ಅಲ್ಲಿನ ಏನು ಅವರು ಸಾರ್ವಜನಿಕರೇ ಕರ್ಕೊಂಡ್ ಬಂದು ಅವ್ರ ಮಗಳ ಜೊತೆ ಸೇರಿ ಹಾಸ್ಪಿಟಲ್ ನ ಕರ್ಕೊಂಡ್ ಬಂದು ಸೇರಿಸಿದ್ದಾರೆ. ಸೊ ಚಿಂತಾಮಣಿ ಹಾಸ್ಪಿಟಲ್ ನಾವು ಈಗಾಗಲೇ ಹಲವಾರು ಇನ್ಸಿಡೆಂಟ್ಸ್ ನಾವು ನೋಡಿದೀವಿ. ಒಂದು ಬಾಣಂತಿ ಸಾವಾಗಿದೆ, ಅದಾದ್ಮೇಲೆ ಎಷ್ಟೋ ಜನ ವ್ಯಕ್ತಿಗಳ ಬೆಡ್ ಸಿಗ್ತಿಲ್ಲ, ಆಕ್ಸಿಜನ್ ಸಿಗ್ತಿಲ್ಲ ಅಂತ ಹಲವಾರು ನ್ಯೂಸ್ಗಳನ್ನ ನಾವು ಬಂದಿರೋದು ನಾವು ನೋಡಿದ್ವಿ. ಇದಾದ್ರೂ ಸಹ ಒಂದು ತಲೆ ತಲೆ ಏನು ವೆಹಿಕಲ್ ಆಕ್ಸಿಡೆಂಟ್ ಆದಾಗ ಆ ವ್ಯಕ್ತಿಗೆ ತಲೆಗೆ ಏಟಾಗುತ್ತೆ. ತಲೆಗೆ ಏಟ್ ಆದಂತ ವ್ಯಕ್ತಿ ಇಲ್ಲಿ ಬಂದು ಹಾಸ್ಪಿಟಲ್ ಸೇರಿದ್ರೆ ಕಾಲಿಗೆ ಬ್ಯಾಂಡೇಜ್ ಆಗ್ತಾರೆ. ತಲೆಗೆ ಏಟ್ ಆಗಿರೋ ವ್ಯಕ್ತಿ ಕಾಲಿಗೆ ಬ್ಯಾಂಡೇಜ್ ಆದ್ರೆ ಮನುಷ್ಯ ಬದುಕ್ತಾನ?
ಬದುಕಲ್ಲ. ಸೊ ಅದು ಅಟ್ಲೀಸ್ಟ್ ಈ ತರ ಹೆಚ್ಚು ಕಮ್ಮಿ ಆಗಿದೆ, ತಲೆಗೆ ಏಟ್ ಆಗಿದೆ. ಸೊ ತಲೆಗೆ ಏಟ್ ಆದಾಗ ಫಸ್ಟ್ ಪ್ರೈಮರಿ ಇನ್ಸ್ಟ್ರಕ್ಷನ್ ಇಲ್ಲಿರೋ ಡಾಕ್ಟರ್ ಏನ್ ಕೊಡಬೇಕು, ಇಲ್ಲ ನಿಮ್ಹಾನ್ಸ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು, ತಲೆಗೆ ಏಟ್ ಆಗಿಲ್ಲ ಅವ್ರು ಯಾರು ತಲೆಗೆ ಇದು ಅವ್ರ ರಿಲೇಟೆಡ್ ಯಾವ್ದನ್ನ ಒಂದು ಖಾಸಗಿ ಹಾಸ್ಪಿಟಲ್ ರೆಫರ್ ಮಾಡಬೇಕು ಅಂತ ಇರ್ಬೇಕು. ಗೌರ್ಮೆಂಟ್ ನಿಮ್ಹಾನ್ಸ್ ಇರೋದ್ರಿಂದ ನಿಮ್ಹಾನ್ಸ್ ಹಾಸ್ಪಿಟಲ್ಗೆ ರೆಫರ್ ಮಾಡಬೇಕಾಗಿತ್ತು. ಆದ್ರೆ ಅಲ್ಲಿನ ಇವ್ರ ಮೆಡಿಕಲ್ ನೆಗ್ಲಿಜೆನ್ಸ್ ಅಂತಾರೆ, medical irregularities of a government doctor ಅಂತಾರೆ. ಇದರಲ್ಲಿ ಅವ್ರು ಬರೀತಾರೆ ಹೈಯರ್ ಅಥಾರಿಟಿಗೆ ಹೈಯರ್ ಹೈಯರ್ ಹಾಸ್ಪಿಟ್ಲ್ ಬರೀತೀನಿ ಅಂತ ಒಬ್ಬ ರೈತರಿಗೆ ಹೇಳ್ತಾರೆ. ಸೊ ರೈತರು ಏನು ಎಂ ಬಿ ಬಿ ಎಸ್ ಓದಿರ್ತಾರ? So M B B S ಓದಿದವರಿಗೆ ಅರ್ಥ ಆಗಲ್ಲ ಅವ್ರು ಹೇಳೋ ಲ್ಯಾಂಗ್ವೇಜ್. ಇವ್ರು ಹೈಯರ್ ಅಥವಾ ಹೈಯರ್ ಹಾಸ್ಪಿಟ್ಲಿಗೆ ಬರ್ತಿದ್ದೀನಿ ಅಂತ ನಿನ್ ರಿಪೋರ್ಟ್ ಅಲ್ಲಿ ನೀನ್ ಕೊಟ್ರೆ ಅವ್ರು ಯಾವ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು, ಯಾವ ಆಂಬುಲೆನ್ಸ್ ಅಲ್ಲಿ ಕರ್ಕೊಂಡು ಹೋಗ್ಬೇಕು? ದುಡ್ಡಿರೋನಾದ್ರೆ ಬಂದು ಕಾರಲ್ಲಿ ಕರ್ಕೊಂಡು ಹೋಗ್ತಾನೆ, ಅವ್ನು ಬದುಕೊಂಡ್ಬಿಡ್ತಾನೆ. ಸೊ ದುಡ್ಡಿಲ್ದವರು ಅವ್ರು ಅವ್ರು ನಂಬ್ಕೊಂಡಿರೋದು ಅದನ್ನ government hospital one zero eight ನ ಒನ್ ಜೀರೋ ಏಟ್ ಆಂಬುಲೆನ್ಸ್ ಕೊಡಿ ಅಂದ್ರೆ ಇಲ್ಲಿ ಒನ್ ಜೀರೋ ಏಟ್ ನಮ್ಮಲ್ಲಿ ಅವೈಲಬಲ್ ಇಲ್ಲ, ಎರಡು ಅವೈಲಬಲ್ ಇಲ್ಲ, ಎರಡು ಹೋಗ್ಲಿ ಹೋಗ್ಲಿ ಹಾಸ್ಪಿಟಲ್ ಆಂಬುಲೆನ್ಸ್ ಇದೆ ಯಾವ್ದಾದ್ರು ಕಳ್ಸು, ಅದಕ್ಕೂ ಅವೈಲಬಲ್ ಇಲ್ಲ ಅಂತ ಉತ್ತರ ಆಗ್ತಾನೆ. ಉಡಾಫೆ ಉತ್ತರವನ್ನ ಇಲ್ಲಿರೋ ಡಾಕ್ಟರ್ ಇದ್ ಕೊಡ್ತಾರೆ. ಇಲ್ಲಿರೋ ಸ್ಟಾಫ್ ಕೆಲಸ ಏನೋ, ಒಂದ್ಸತಿ ಅವ್ರ ಅಪಘಾತ ಆಗಿ ಬಂದ್ಮೇಲೆ ಅವ್ರ ಹತ್ರ ಇದ್ದು ಒಂದ್ ಸರಿಯಾದ ಚಿಕಿತ್ಸೆ ಕೊಡ್ಬೇಕು. ಒಂದು ಗ್ಲೂಕೋಸ್ ಬಾಟ್ಲ್ ಹಾಕಿ, ತಲೆಗೆ ಏಟ್ ಆಗಿದೆ, ಈಗಲೂ ಮಾರ್ಚರಿ ಬಾಡಿ ಇದೆ, ತಲೆಗೆ ಯಾವುದೇ ರೀತಿಯ ಬ್ಯಾಂಡೇಜ್ ಅನ್ನ ಹಾಕಿಲ್ಲ, ಯಾವುದೇ ರೀತಿಯ ಚಿಕಿತ್ಸೆ ತಲೆಗೆ ಇದ್ ಮಾಡಿಲ್ಲ. ಸೊ ಇದ್ರ ಯಾರ್ ನೆಗ್ಲಿಜೆನ್ಸ್ ಯಾರ್ ನೆಗ್ಲಿಜೆನ್ಸ್ ಇವತ್ತು ಒಬ್ಬ ವ್ಯಕ್ತಿ ಸತ್ತಿದ್ದಾನೆ, ಇಲ್ಲಿರೋ ಸ್ಟಾಫ್ ನ ನೆಗ್ಲಿಜೆನ್ಸ್ ಇದೆ. ಮತ್ತೆ ಅವ್ರು ಬೇಕು ಅಂತ ಅವ್ರು ನಮ್ಗೆ ಆಂಬುಲೆನ್ಸ್ ಕಳ್ಸಿಕೊಡಿ ಅಂತ ಕೇಳಿದ್ರೆ ಇಲ್ಲಿರೋ ಒಬ್ಬ ನರ್ಸ್ ಹೇಳ್ತಾಳಂತೆ, ನಾನು ಈ ಒಬ್ಬ ಪ್ರೈವೇಟ್ ಆಂಬುಲೆನ್ಸ್ ನನ್ನ ಪರಿಚಯ ಇದೆ, ನಾನು ಕಳ್ಸಿಕೊಡ್ತೀನಿ, ದುಡ್ಡಾಗುತ್ತೆ ಅಂತ ಹೇಳ್ತಾಳೆ. ಇದನ್ನ ಇದು ಸಾರ್ವಜನಿಕರಿಗೆ ಕೊಡ್ತಿರೋ ಉಚಿತ ಆರೋಗ್ಯ ಚಿಕಿತ್ಸೆ ನಮ್ಮ ಸಾರ್ವಜನಿಕ ಆಸ್ಪತ್ರೆ ಸಿಗ್ತಾ ಇರೋದು. ಇದ್ರ ಬಗ್ಗೆ ಯಾರು ಕೇಳೋರಿಲ್ವಾ? ಎಷ್ಟು ಇನ್ನೆಷ್ಟು ಹೋರಾಟಗಳಾಗ್ಬೇಕು, ಎಷ್ಟು ಪ್ರಾಣಗಳು ಹೋಗ್ಬೇಕಿಲ್ಲಿ? ಇನ್ನ ಪ್ರಾಣಗಳು ಹೋಗ್ತಾನೆ ಇರ್ಬೇಕಾ? ಬರೋರೆಲ್ಲ ಇಲ್ಲಿ ಬರೋರೆಲ್ಲ ನಿರ್ಗತಿಕರು, ಬಿಲೋ ಪಾವರ್ಟಿ ಲೈನ್ ಇರೋರು, ದುಡ್ಡಿಲ್ದಿರೋರು ಹಾಸ್ಪಿಟ್ಲ್ ಚಿಕಿತ್ಸೆ ಬೇಕು ಅಂತ ಕೊಡ್ತಾರೆ. ಬಂದಾಗ ನೀನ್ ಬೆಡ್ ಅಲ್ಲಿ ನೀನ್ ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ನೀನ್ ಕೊಡಕ್ ಆಗಿಲ್ಲ ಅಂದ್ಮೇಲೆ ಯಾವ್ದೇ ಡಾಕ್ಟರ್ ಇಲ್ಲ ರೀ. ಆ ಡಾಕ್ಟರ್ ಇದ್ದಾಗ ಅವ್ನ್ ಸಬಾರ್ಡಿನೇಟ್ ಅವ್ನ ತಲೆಗೇಟ್ ಆಗಿದೆ ಅಂದ್ರೆ ನಿಂಗೆ ನಿಂಗೆ ಅರ್ಥ ಆಗಿಲ್ಲ ಹೋಗ್ಲಿ, ಇನ್ನೊಬ್ಬ ಡಾಕ್ಟರ್ ಅಲ್ವಾ, ಡಾಕ್ಟರ್ ಕೆಲಸ ಬಂದಲ್ವ ಪ್ರಾಣ ಉಳಿಸೋದಷ್ಟೇ ಅಲ್ವಾ? ಆ ಕೆಲಸನೂ ನೀನ್ ಮಾಡಕ್ ಆಗಿಲ್ಲ ಅಂದ್ಮೇಲೆ ಇವತ್ತು ನಿನ್ನೆ ಅಲ್ಲಿ ಶ್ರೀನಿವಾಸಪುರದ ಒಬ್ಬ ರೈತ ಇವತ್ತು ತೀರಿ ಹೋಗ್ತಾನೆ ಅಂದ್ರೆ ನಾಳೆ ಬೆಳಗ್ಗೆ ಇನ್ನೂ ರೈತರು ಇದೇ ಪರಿಸ್ಥಿತಿ. ಇವತ್ತು ರೈತರು ಎಚ್ಚೆತ್ತಾಗಿ ಹೋಗಿದೆ, ಪ್ರತಿ ರೈತನು ಬಂದು ಗಲಾಟೆ ಮಾಡಬೇಕಾಗಿದೆ. ಪ್ರೇಯರ್ ಟ್ರೀಟ್ಮೆಂಟ್ ಕೊಡ್ತಿಲ್ಲ ಅಂದ್ರೆ ಇನ್ನೊಂದು ಅವನಿಗೆ ಸರಿಯಾದ ಉಸಿರಾ ಉಸಿರಾಡ್ತಿಲ್ಲ ಅಂತ ಹೇಳಿದ್ರು. ಉಸಿರಾಡಿದಾಗ ನೀವು ಅಟ್ಲೀಸ್ಟ್ ಆಕ್ಸಿಜನ್ ಆದ್ರೂ ಸಪ್ಲೈ ಕೊಡ್ಬೇಕಾ ಬೇಡ? ಆಕ್ಸಿಜನ್ ಸಪ್ಲೈ ಕೊಡಕ್ಕೂ ನಿಮ್ಗಿಲ್ಲ, ಉಸಿರಾಡಕ್ಕೂ ಇದಿಲ್ಲ. ಸುಮ್ನೆ ಬಂದು ಕಾಲಿಗೆ ಬ್ಯಾಂಡೇಜ್ ಕಟ್, ತಲೆಗೆ ಏಟಾದ್ರೆ ಕಾಲಿಗೆ ಬ್ಯಾಂಡೇಜ್ ಕಟ್ಟೋದು ಯಾವ ಡಾಕ್ಟರ್ ನೋಡಿದಿರಾ? ತಲೆಗೆ ಏಟಾಗಿ ಸತ್ತಿರೋದಪ್ಪ, ಕಾಲಿಗೆ ಬ್ಯಾಂಡೇಜ್ ಕಟ್ಟಿದಾರೆ. ಯಾರ್ ನೆಗ್ಲಿಜೆನ್ಸ್ ಇದು? ಸೊ ಯಾರು ಇವತ್ತು ಡಾಕ್ಟರ್ ಟ್ರೀಟ್ಮೆಂಟ್ ಕೊಟ್ಟಿದಾರೋ, ಯಾರು ಸಂಬಂಧಪಟ್ಟ ಇಷ್ಟೊತ್ತಾಯ್ತು ಟಿ ಎಚ್ ಒ ಬಂದಿಲ್ಲ, ಸಂಬಂಧ ಅಡ್ಮಿನಿಸ್ಟ್ರೇಟಿವ್ ಡಾಕ್ಟರ್ ಅಂತ ಒಬ್ರು ಅಂತ ಅವ್ರು ಬರ್ತಾ ಇಲ್ಲ ಇಲ್ಲಿಗೆ. ಆ ರಾತ್ರಿ ಒಂದು ರಾತ್ರಿ ಬಂದು ಎಷ್ಟು ಹನ್ನೆರಡುವರೆ ಒಂದು ಗಂಟೆಗೆ ಮಾರ್ಚಲ್ಲಿ ಬಾಡಿ ಹಾಕಿರೋದು. ಇಷ್ಟವರೆಗೂ ಒಂದು ಬಾಡಿ ಅವನು ಬರ್ತಾನ, ಅವನ ಗಾಡಿ ಒಂದ್ ಬಾಡಿ ತಗೊಂಡ್ಬಂದು ಒಬ್ಬ ಡಾಕ್ಟರ್ ಹತ್ರ ಕರ್ಕೊಂಡ್ಬಂದ್ರೆ ಮನುಷ್ಯ ಬದುಕಿದನ ಸತ್ತಿದನ ನೋಡಿ ಮಾರ್ಚರಿಗೆ ಹಾಕ್ಬೇಕು. ಡೈರೆಕ್ಟ್ ತಗೊಂಡ ಮಾರ್ಚರಲ್ಲಿ ಹಾಕ್ತಾರ ಅಂದ್ರೆ ಮನುಷ್ಯನ್ ಚೆಕ್ ಮಾಡೋ ಯೋಗ್ಯತೆ ನಿಮ್ಗಿಲ್ವಾ? ಇದೇನ ನೀವು ಸರ್ವಿಸ್ ಕೊಡ್ತಾ ಇರೋದು ಹಾಸ್ಪಿಟಲ್ ಅಲ್ಲಿ? ನೀವು ಡೈರೆಕ್ಟ್ ಆಗಿ ಮಾರ್ಚರಿಗೆ ನೀವು ಕರ್ಕೊಂಡು ಕೂರಿಸ್ಬಿಡ್ತೀರ. ಅವನು ಹೇಳ್ತಾನೆ, ಒಬ್ಬ ಇಲ್ಲಿ ಕೆಲಸದವನು ಹೇಳ್ತಾನೆ, ನಾನೇ ಕೇಳಿದ್ದೀನಿ, ಆ ವಿಡಿಯೋಸು ಇದೆ. ಏ ಏನಪ್ಪಾ ಬಂದಿದ ತಕ್ಷಣ ಯಾರಪ್ಪ ಡಾಕ್ಟರ್ ನೋಡ್ಬೇಕಾ ನೀನ್ ನೋಡ್ಬೇಕಾ ಬಾಡಿನ ಅಂದ್ರೆ, ಹೌದು ಸರ್ ಡಾಕ್ಟರ್ ನೋಡ್ಬೇಕು. ಡಾಕ್ಟರ್ ನೋಡ್ದ ಇಲ್ಲ ನೋಡಿದ್ವಿ ಸರ್, ಮಾರ್ಚರಿ ಹೆಂಗ್ ಕರ್ಕೊಂಡದ ನೀನು ಅಂದ್ರೆ ಬದುಕಿರ್ಬೋದಲ್ಲ ವ್ಯಕ್ತಿ ಅವಾಗ.
ಅವ್ನು ಬದುಕಿರೋ ತಗೊಂಡಾಗ ಮಾರ್ಚರಿಯಲ್ಲಿ ಇಡ್ತೀರಾ ನೀವು? ಸತ್ತಿದಾನಂತ ಪ- ಇದು ಟೆಸ್ಟ್ ಮಾಡ್ಬೇಕಾದ್ರೆ ಡಾಕ್ಟರ್ ಟೆಸ್ಟ್ ಮಾಡಿ ಹೇಳಿದಾನ ಅವನು, ಅವ್ನು ಸತ್ತಿದಾನಪ್ಪ ಅಂತ ಹೇಳಿದ್ರೆ ಏನನ್ನ? ನೀವು ಏನು ಹೇಳಿಲ್ಲ ಅಂದ್ರೆ what type of treatment is going on in Chintamani government hospital?